ಅಪ್ಪ, ಈ ಊರಾಗೇನಪ್ಪ ನನಗೆ ಹುಡುಗಿ ನೋಡಿರೋದು? ಅಯ್ಯೋ ಹೋಗಪ್ಪ ಅತ್ತ, ಎಲ್ಲಾದ್ರೂ ಟೌನಾಗ ನೋಡೋದು ಬಿಟ್ಟು ನೀನು ಒಳ್ಳೆ ಹಳ್ಳಿಗೆ ಬಂದಿದ್ಯಾ. ಟೌನಾಗ್ಲೂ ಹುಡುಗಿಯರು ನೋಡಿ ಏನು ಫ್ಯಾಷನ್ ಹಾಕೊಂಡು ಓಡಾಡ್ತಾರೆ, ಅವ್ರಿಗೆ ಮನೆ ಕೆಲಸ ಮಾಡಕ್ ಬರಲ್ಲ, ಯಾತ ಮಾಡಕ್ ಬರಲ್ಲ ಅಂತ ಕಟ್ಕೊಂಡು ಏನೋ ಮಾಡ್ತೀಯಾ? ಅದು ಅಲ್ಲದೆ ನಾವು ಹಳ್ಳಿಯವ್ರನ್ನು, ಹಳ್ಳಿಯವ್ರಿಗೆ ಹಳ್ಳಿಯವ್ರಾದ್ರೇನೆ ಅಡ್ಜಸ್ಟ್ ಆಗ್ತಾರೆ. ಸುಮ್ಮನೆ ನಡಿ. ಹಾಂ, ಅವರು ಬರೀ ಹೆಣ್ಮಕ್ಳಂತೆ, ಅದಕ್ಕೆ ಮೂರು ಜನ ಹೆಣ್ಮಕ್ಳಂತೆ. ಒಂದು ಹುಡುಗಿನ ಇದೆ ಇದ್ದೂರಾಗೇನೆ ಮದುವೆ ಮಾಡ್ಕೊಟ್ಟವ್ರಂತೆ. ಇನ್ನು ಎರಡನೇ ಹುಡುಗಿನ ಅದ್ರ ಹುಡುಗಿ ಹೆಸರು ಏನೋಪ್ಪ ಗೊತ್ತಿಲ್ಲ, ಇಲ್ಲಿ ಯಾರನ್ನ ಕೇಳೋಣ ನಡಿ. ಓ, ಯಾರೋ ಅವಕ್ಕೈ ಬತ್ತೈತೆ, ಕೇಳೋನಿರು. ಏನಕ್ಕ, ಈ ಊರಾಗೆ ಶಾಂತಮ್ಮ ಮತ್ತೆ ಶಂಕರಪ್ಪ ಅನ್ನೋರು ಎಲ್ಲ ಇದಾರಮ್ಮ?
ಶಾಂತಮ್ಮ ಶಂಕರಪ್ಪ ಅಂದ್ರೆ ಯಾರು ಹೇಳು? ಅದೇ ಮೂರ್ ಜನ ಹೆಣ್ಮಕ್ಳು ಇದಾರಲ್ಲ ಅವರ? ಆ, ಅವ್ರ ನೋಡಿಕೆ ಬಂದಿದ್ದೀರಾ?
ಹ್ಞೂ ಕಣಮ್ಮ, ಅವರೇನೆ. ಹ್ಞೂ, ಗೊತ್ತಾ ನಿನ್ಗವರು?
ಆ, ಗೊತ್ತಿಲ್ಲದೆ ಏನು, ಅವರು ನಮ್ಮ ಮೈದ್ನವರೇ. ಆ ಶಂಕರಪ್ಪ ಅನ್ನೋನು ನನ್ನ ಮೈದ್ನಾನೆ. ಹಾ, ಅವಳು ನನ್ನ ವಾರ್ಗಿತ್ತಿ, ಆ ಶಾಂತಿ.
ಹೌದೇನಮ್ಮ? ಹೆಂಗೆ ಮನೆ ಕಡೆಗೆಲ್ಲ ಚೆನ್ನಾಗಿದಾರಾ? ಹಾಂ, ಹಿಂಗೆ ಯಾರೋ ನಮ್ಮ ಸಂಬಂಧಿಕರು ಹೇಳಿರು, ಮೂರು ಜನ ಹೆಣ್ಮಕ್ಳು ಇದ್ದಾರೆ, ಮಾಡ್ಕೇಳ್ರಿ ಅಂತನ. ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ನನ್ನ ಮಗನ ಕರ್ಕೊಂಡು ಬಂದೆ. ಹಾಂ.
ಹೌದಾ? ಅಯ್ಯೋ ರಾಮ, ಯಾರೋ ನಿಮ್ಗೆ ತಪ್ಪಾಗಿ ಹೇಳವ್ರೆ ಅನ್ಸುತ್ತೆ. ಹಾ, ಹೋಗಿ ಹೋಗಿ ಅವ್ರ ಮನೆಗೆ ಹೆಣ್ಣು ನೋಡಕ್ ಹೋಗ್ತೀನಿ ಅಂತ ಹೇಳ್ತಾ ಇದೀರಲ್ಲ, ನಾನು ಇಲ್ಲಿ ಬಂದಾಗಿಂದ ನೋಡ್ತಾ ಇದ್ದೀನಿ ನನ್ನ ಮೈದ್ನನ್ನು, ಆ ಮೈದ್ನ ಹೇಳ್ತೀನಿ, ಅವ್ರ ಮಕ್ಳನ್ನು ಎಲ್ಲಾನ. ಹಾ.
ಯಾಕಮ್ಮ, ಏನಾಯ್ತು? ಹಾಂ, ಈ ಮನೆ ಅವ್ರೇನಾದ್ರೂ ಸರಿ ಇಲ್ವಾ?
ನಿಮಗೆ ಗೊತ್ತಿಲ್ವಾ, ದೊಡ್ಡ ಹುಡುಗಿ ಲವ್ ಮಾಡಿ ಮದ್ವೆ ಆಗಿರೋದು ಇದೇ ಊರಾಗೆ. ಹಾ, ನಮ್ಮ ಅಣ್ಣನ ಮಗನ್ನೇ ಆಗಿ ಅವಳು. ಹಾ, ಗಂಗಾ ಅಂತನ, ಎರಡನೇ ತುಂಗ. ಅವಳು ಕಾಲೇಜ್ಗೆ ಹೋಗ್ತಾಳೆ, ಆ ಕಾಲೇಜ್ಗೆ ಹೋಗ್ತೀನಿ ಅಂತ ಹೇಳ್ತಾಳೆ. ಅದ್ ಎಲ್ಲಿಗೆ ಹೋಗ್ತಾಳೋ ಏನ್ ಸುಡ್ಗಾಡು, ಅವಳೇ ಅನ್ಸುತ್ತೆ ನೀವು ನೋಡಕ್ ಬಂದಿರೋದು. ಹಾ.
ಇದೇನಮ್ಮ ಹಿಂಗೆ ಹೇಳ್ತಾ ಇದ್ಯಾ? ಆ ಅಲ್ಲ, ಮನೆಯವರೇ ಎಲ್ಲ ಸೇರ್ಕೊಂಡಂತೆ ಮದುವೆ ಮಾಡಿರೋದು, ನೀನು ನೋಡಿದ್ರೆ ಲವ್ ಮಾಡಿ ಮದುವೆ ಆಗಿರೋದು ಅಂತ ಹೇಳ್ತಾ ಇದ್ಯಾ? ಅಂದ್ರೆ ಏನು ಅರ್ಥ ಆಗ್ತಿಲ್ಲಮ್ಮ.
ಅಯ್ಯೋ, ಲವ್ ಮಾಡಿದ್ರು, ಆದ್ರೆ ಎಲ್ಲಿ ಓಡೋಗ್ ಮದ್ವೆ ಆಗ್ತಾರೋ ಅಂತನ ಇವ್ರೇನೆ ಮುಂದ್ ನಿಂತ್ಕೊಂಡ್ ಮದ್ವೆ ಮಾಡಿ ಕಳ್ಸಿರು ಅಷ್ಟೇನೆ. ಹಾ, ಅವಳೇ ಒಂದಿಟ್ಟು ದೂರಾಸೆಳು. ನಮ್ಮ ಅಣ್ಣ ಯಾರೋ ಒಂದಿಷ್ಟು ಶ್ರೀಮಂತರು, ಇದೇ ಊರೇನ ಅಂತವ್ರ ಮನೇನು. ಅದಕ್ಕೇನೆ ಶ್ರೀಮಂತ ಮನೆ ಹುಡುಗನ ಬುಟ್ಟಿಗೆ ಹಾಕೊಂಡು ಮದ್ವೆ ಆಗವಳೆ. ನೀ ಈ ಹುಡುಗ ಏನ್ ಕೆಲಸ ಮಾಡ್ತಾನೆ ನಿನ್ ಮಗ? ಹಾ?
ನಮ್ದು ಒಂದು ಟ್ಯಾಕ್ಟ್ರಿ ಐತ್ ಕಣಮ್ಮ, ಟ್ಯಾಕ್ಟ್ರಿ ನೋಡ್ಕೊಂಡು, ನಮ್ದು ಒಂದಿಷ್ಟು ಜಮೀನು ಐತೆ, ಅಡಿಕೆ ತೋಟ, ಅದು ನೋಡ್ಕೊಂಡು ಇದ್ದಾನೆ. ಹಾ.
ಹೌದಾ? ಎಷ್ಟು ಎಕರೆ ಐತೆ ತೋಟ?
ಅಡಿಕೆ ತೋಟ ಒಂದು 5 ಎಕರೆ ಐತೆ, ಇನ್ನೊಂದು 5 ಎಕರೆ ಖಾಲಿ ಜಮೀನು ಐತೆ, ತೆಂಗಿನ ಗಿಡ ಅಷ್ಟೇ ಇದಾವೆ.
ಹೌದಾ? ಅಡಕೆ ತೋಟ 5 ಎಕರೆ ಐತಾ? ತೆಂಗಿನ ತೋಟನೂ ಐತಾ? ಅಡಕೆಗೂ ತೆಂಗಿಗೂ ಸಖತ್ತು ರೇಟ್ ಐತಿ ಇವಾಗ. ಅಡಕೆಗೆ ಒಂದ್ ಸ್ವಲ್ಪ ಡೌನ್ ಆಗೈತೆ, ತೆಂಗಿನಕಾಯಿಗೆ ವಿಪರೀತ ರೇಟ್ ಆಗೈತೆ. ಅಷ್ಟೊಂದು ಇದಾವ ಹಂಗಾರೆ. ಒಂದ್ ತೆಂಗಿನ ಗಿಡಗಳು ಎಷ್ಟಿದಾವೆ?
ನಮ್ಮ ಒಂದು ತೆಂಗಿನ ಗಿಡಗಳು ಒಂದು 5 ಅಲ್ಲ, ಒಂದು 2000 ಇರ್ಬೋದಮ್ಮ.
ಹೌದಾ? 2000 ತೆಂಗಿನ ಮರ ಇದಾವ? ಅಯ್ಯೋ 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 ಅಯ್ಯೋ, ನಿಮ್ಮ ಮಗ ಏನ್ ಓದಿದಾನೆ?
ನನ್ನ ಮಗ ಡಿಗ್ರಿ ಮಾಡವನೆ. ನಾನು ಓದ್ಸಕ್ಕೆ ಹೋಗ್ಲಿಲ್ಲ ಮುಂದಕ್ಕೆ, ಓದಿದ್ರೆ ಕೆಲಸ ತಗೊಂಡು ಹೋಗೋನು. ಇರೋನು ಒಬ್ಬ ಮಗ, ಒಬ್ಬ ಮಗಳಿದ್ದಾಳೆ, ಇನ್ಯಾಕೆ ಸುಮ್ಮನೆ ಓದಿಸಿ ಎಲ್ಲೋ ದೂರದಾಗೆ ಇರ್ತಾರೆ ಅಂತ ಹೇಳಿ ನಾನೇ ಸಾಕು ಬಿಡಪ್ಪ ಅಂತ ಹೇಳಿ ಸುಮ್ಮನೆ ಹೊಲದ ಕೆಲಸ ನೋಡ್ಕೊಂಡು ಟ್ಯಾಕ್ಟ್ರಿ ನೋಡ್ಕೊಂಡು ಇರುವ ಅಂತನ ಹೇಳಿದ್ದೀನಿ. ಹಾಂ.
ಹೌದಾ? ಹಂಗಾರೆ ನೀವು ಚೆನ್ನಾಗೇ ಇದ್ದೀರಾ ಮನೆ ಕಡೆಗೆ ಅನುಕೂಲವಾಗಿ? ಹಾ.
ಹ್ಞೂ ಕಣಮ್ಮ, ನಮ್ಗೇನು ದುಡ್ಡಿಂದ ಏನು ಬರ ಬಂದಿಲ್ಲ, ಚೆನ್ನಾಗಿದ್ದೀವಿ, ಹೊಸ ಮನೆ ಕಟ್ಸಿದೀವಿ, ಚೆನ್ನಾಗಿದ್ದೀವಿ. ಹಾಂ, ಅದಕ್ಕೆ ಈ ಬಡವ್ರ ಮನೆ ಹೆಣ್ಣಾದ್ರೂ ಪರವಾಗಿಲ್ಲ, ನಮಗೆ ಒಂದು ಕಾಳ ಅಂತ ಹುಡುಗಿ ಆಗಬೇಕು ಅಂತ. ಹಾಂ, ನನ್ನ ಮಗ ಹಂಗೂನು ಟೌನ್ನಾಗಿರೋ ಹುಡುಗಿ ನೋಡಪ್ಪ, ನನಗೆ ಒಳ್ಳೆ ಹುಡುಗಿರು ಹೆಂಗೆ ಏನೋ ಅಂತನ ಅಂತಂದ. ನನಗೆ ಟೌನ್ನಾಗ್ಲಾರು ಇಷ್ಟ ಇಲ್ಲ, ನಾವು ಒಳ್ಳೆಯವರಲ್ವೇ, ಹಳ್ಳಿ ಹುಡುಗಿ ತಗೊಂಡೋದ್ರೆ ನಮ್ಮೂರಿಗೂ ನಮ್ಮ ಮನೆಗೂ ಅಡ್ಜಸ್ಟ್ ಆಗ್ತಾಳೆ ಅಂತ ನನ್ನ ಇದು. ಹಾಂ, ಅದಕ್ಕೆ ಮೂರು ಹೆಣ್ಮಕ್ಳಂತಲ್ಲ, ಅವರು ಒಂದಿಟ್ಟು ಬಡವ್ರಂತಲ್ಲ, ಅದಕ್ಕೆ ಅಂತ ಮನೆಗೆ ಹೆಣ್ತಂದ್ರೆ ಸಂಸಾರ ಮಾಡ್ಕೊಂಡು ಹೋಗ್ತಾರೆ ಅಂತನ ಹೋಗ್ತಾ ಇದೀವಿ ನೋಡಕ್ಕೆ. ಹಾಂ, ಒಂದಿಟ್ಟು ಅವ್ರ ಮನೆ ಎಲ್ಲೈತಿ ಅಂತ ತೋರಿಸ್ತೀನಮ್ಮ.
ಈ ಜೈಂದ ಅಕ್ಕ, ಯಾರೋ ಹೊಸಬ್ರು ಬಂದಿದ್ದಾರೆ, ಅವ್ರ ಹತ್ರ ಏನೋ ಮಾತಿಗೆ ಆಡ್ತಾ ಇದಾರಲ್ಲ, ಯಾರಿವ್ರು? ಹಾ, ಯಾರು ಅಂತ ನೋಡೋಣ ಹತ್ರಕ್ಕೆ ಹೋಗಿ. ಅಯ್ಯೋ ಅಯ್ಯೋ ಅಯ್ಯೋ, ಅಷ್ಟೊಂದು ಶ್ರೀಮಂತರ ಇವರು, ಅಷ್ಟೊಂದು ಶ್ರೀಮಂತರು. ಆ ಶಾಂತಿ ಶಾಂತಿ ಮಗಳನ್ನ ನೋಡಕ್ ಬಂದೇವಂತೆ. ಹಾ, ಇರು, ಹೆಂಗಾದ್ರೂ ಮಾಡಿ ಇವ್ರನ್ನ ನಮ್ಮನೆಗೆ ಕರ್ಕೊಂಡು ಹೋಗ್ಬೇಕು. ನನ್ನ ಮಗಳು ಮಾಯಾ ಇದ್ದಾಳೆ, ಅವಳನ್ನ ಕೊಟ್ಟು ಇವನಿಗೆ ಮದುವೆ ಮಾಡ್ಬಿಟ್ರೆ ಸರಿಯಾಗಿರುತ್ತೆ. ನನ್ನ ಮಗಳು ಅವಾಗ ಹೊಸ ಮನೆಗೆ ಮಹಾರಾಣಿ ತರ ಇರ್ಬೋದು. ಅಡಿಕೆ ತೋಟ, ತೆಂಗಿನ ತೋಟ ಎಲ್ಲ ಐತಂತೆ, ಟ್ಯಾಕ್ಟ್ರಿ ಐತಂತೆ. ಅಯ್ಯೋ ಅಯ್ಯೋ ಅಯ್ಯೋ, ಇಂಥ ಸಂಬಂಧ ನಮ್ಮನೆಗೆ ಬರೋದ್ ಬಿಟ್ಟು ಅವ್ರ ಮನೆಗೆ ಹೋಗಕ್ಕೆ ನಾನು ಬಿಟ್ಬಿಡ್ತೀನಾ? ಆ ಉಪಾಯ ಮಾಡಿ ನಮ್ಮನೆಗೆ ಕರ್ಕೊಂಡು ಹೋಗ್ಬೇಕು ಇವ್ರನ್ನ. ಏನಾದ್ರೂ ಮಾಡಿ ನನ್ನ ಮಗಳಿಗೆ ತೋರಿಸ್ಬಿಟ್ರೆ ಅವರು ಬೇರೆ ಹುಡುಗಿನ ಕಣ್ಣೆತ್ತು ನೋಡಲ್ಲ ಈ ಹುಡುಗ. ಹಾ.
ಅಕ್ಕ ಅಕ್ಕ, ಏನು ಯೋಚನೆ ಮಾಡ್ತಾ ಇದ್ದೀರಾ? ಸ್ವಲ್ಪ ಶಾಂತಮ್ಮ ಶಂಕರಪ್ಪರ ಮನೆ ಎಲ್ಲೈತೆ ಅಂತ ತೋರಿಸ್ತೀರಾ? ಬೇಗ ನಾವು ನೋಡ್ಕೊಂಡು ಹೋಗ್ಬೇಕು ಬೇಗ ಒಟ್ಟತ್ತಿಗೆ. ಹಾಂ ಅಕ್ಕ ಅಕ್ಕ.
ಅಯ್ಯೋ, ಅವರೆಲ್ಲ ಇದಾರೆ, ಊರಾಗ ಇಲ್ವೇ ಇಲ್ಲ ಅವರು. ಹಾ, ಎಲ್ಲ ಹೋಗ್ಬಿಟ್ಟವ್ರು ಅವರು.
ಹೌದಾ? ಮತ್ತೆ ಫೋನ್ ಮಾಡಿದಾಗ ಮನೆ ಹತ್ರನೇ ಇರ್ತೀವಿ ಬನ್ರಿ ಅಂತ ಹೇಳಿದ್ರು. ಅದು ನಾವು ಅವ್ರಿಗೂ ಮಾಡಿರ್ಲಿಲ್ಲ, ಯಾರೋ ಅವ್ರ ರಿಲೇಷನ್ನು ನಮ್ಮೂರಾಗಿದ್ರು, ಅವರೇ ಹೇಳಿದ್ರು. ಹಾಂ, ಹೌದಾ? ಅಯ್ಯೋ ದೇವ್ರೆ, ನಾವು ಅವ್ರನ್ನ ನೋಡಕ್ಕೆ ಬಂದ್ವಿ, ಅವ್ರ ಫೋನ್ ನಂಬರೂ ಇಲ್ಲ. ಅವ್ರು ಇರ್ತಾರೆ ಹೋಗ್ರಿ, ನಾವು ಫೋನ್ ಮಾಡಿದ್ದೆ ಅಂತ ಹೇಳಿದ್ರು. ಅಯ್ಯೋ ಅಪ್ಪ, ಅದಕ್ಕೇನೆ ನಾನು ಹೇಳಿದ್ದು. ಹಾಂ, ನೋಡೀಗ ಇಲ್ಲಿಗಾನ ಬಂದು ಸುಮ್ಮನೆ ಟೈಮ್ ವೇಸ್ಟ್ ಆಯಿತು.
ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ? ಹಾ, ನನ್ ಮನೆಗ್ ಬರ್ರಿ. ನನಗೂ ಒಬ್ಳು ಮಗಳಿದ್ದಾಳೆ, ಮಾಯಾ ಅಂತನ, ತುಂಬಾ ಚೆನ್ನಾಗಿದ್ದಾಳೆ, ಬ್ಯೂಟಿ ಪಾರ್ಲರ್ ಇಟ್ಕೊಂಡಿದ್ದಾಳೆ ನಮ್ಮೂರಲ್ಲೇನೆ. ಹಾ, ಕೈ ತುಂಬಾ ಸಂಪಾದನೆ ಮಾಡ್ತಾಳೆ, ಅವಳಿಗೆ ಎಲ್ಲ ಕೆಲ್ಸನೂ ಬರುತ್ತೆ. ಅಯ್ಯೋ ದೇವ್ರೇ, ಶಾತಮ್ಮನ್ಗೆ ಮಗಳಿಗೆ ನೋಡಕ್ಕೆ ಬಂದಿರೋರ ಹತ್ರ ತಮ್ದು ಮಗಳನ್ನ ತೋರಿಸ್ಲಿಕ್ಕೆ ಈ ಜೈಂದ ಹಕ್ಕ ಸುಳ್ಗೆ ಹೇಳ್ತಾ ಇದಾರಲ್ಲ, ಶಾಂತಮ್ಮ ಮತ್ತೆ ಶಂಕರಪ್ಪ ಊರಲ್ಲಿ ಇಲ್ಲ ಅಂತ. ಅಯ್ಯೋ, ಎಂತ ಮನೆ ಹಾಳು ಕೆಲಸ ಮಾಡ್ತಾ ಇದಾರೆ ನೋಡಿ. ಹಾ, ಅವ್ರದು ಮೈದ್ನ ಮತ್ತೆ ವರ್ಗಿತಿ ಕಂಡ್ರೆ ಆಗಲ್ಲ ಅಂತ ಅವ್ರದ್ದು ಮಗಳಿಗೆ ನೋಡ್ಲಿಕ್ಕೆ ಬಂದಿರೋರ ಹತ್ರ ಈ ತರ ಸುಳ್ಗೆ ಹೇಳಿ ಯಾಮಾರಿಸ್ತಾ ಐತೆ ಜೈಂದು ಅಕ್ಕ. ಹಾ, ಏನ್ ಜೈಂದು ಅಕ್ಕ, ಯಾರು ಇವ್ರು? ಹಾ, ಏನೋ ಹೇಳ್ತಾ ಇದ್ರು, ಏನೋ ಹೆಣ್ಣು ನೋಡ್ಲಿಕ್ಕೆ ಬಂದಿದೀವಿ ಅಂತ. ಯಾರ ಮನೆಗೆ ಬಂದಿದ್ದಾರೆ? ಅಯ್ಯೋ ಬಾನು, ನಿನ್ಗೆ ಯಾಕೆ ಬೇಕು ಈ ವಿಷಯ? ಹೋಗಿ ಸುಮ್ಮನೆ. ಅವರು ಶಾಂತಮ್ಮ ಮತ್ತೆ ನಮ್ಮ ಮೈದ್ನ ಇದೆಯಲ್ಲ ಶಂಕರಪ್ಪ, ಅವ್ರ ಮನೆಗೆ ಕೇಳ್ಕೊಂಡ್ ಬಂದಿದ್ದಾರೆ. ನಾನೆಲ್ಲ ಅವ್ರ ಮನೆ ತೋರಿಸ್ತೀನಿ, ನೀನು ಹೋಗು. ಮತ್ತೆ ಅವ್ರಿಲ್ಲ ಅಂತ ಹೇಳ್ತಾ ಇದ್ದೆ ಈಗ ತಾನೇ. ಹಾ, ನಾನ್ ನೋಡಿದ್ರೆ ಈಗ ಅವರು ಶಾಂತಮ್ಮನ್ಗೆ ಮಾತಾಡ್ಸ್ಕೊಂಡೆ ಬಂದೆ. ಹಾ.
ಹೌದೇನಮ್ಮ, ಮನೆ ಹತ್ರ ಇದ್ದಾರ ಅವರು? ಹಾಂ.
ಹೌದು ಅಣ್ಣವ್ರೆ, ಮನೆ ಹತ್ರನೇ ಇದ್ದಾರೆ. ಹಾ.
ಯಾಕೆ?
ಮತ್ತೆ ಈ ಅಮ್ಮ ಮಂತಾಗಿಲ್ಲ, ಅವರು ಎಲ್ಲ ಊರಿಗೆ ಹೋಗವ್ರೆ ಅಂತ ಹೇಳಿದ್ರು. ಅದಕ್ಕೆ ನಾವು ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಿದ್ವಿ. ಅದಕ್ಕೆ ನನ್ನ ಮಗಳು ಇದ್ದಾಳೆ, ನೋಡ್ಕೊಂಡು ಹೋಗಿರಂತೆ ಬರ್ರಿ ಅಂತ ಕರಿತೈತೆ ಈ ಅಮ್ಮ. ಹಾಂ.
ಏನ್ ಜಯಿಂದ ಅಕ್ಕ, ಈ ತರ ಮಾಡ್ಬೋದಾ? ನಿಮ್ದು ಮೈದನ್ ಮಗಳಿಗೆ ನೋಡ್ಲಿಕ್ಕೆ ಬಂದಿರೋರ್ಗೆ ಸುಳ್ ಸುಳ್ಳು ಹೇಳಿ ನಿಮ್ದು ಮಗಳಿಗೆ ತೋರ್ಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ? ಈ ತರ ಮಾಡ್ಬಾರ್ದು ಯಾರಿಗೂ. ಹಾ, ನಿಮ್ದು ಮಗಳಿಗೆ ಬೇಕು ಅಂದ್ರೆ ಬೇರೆ ಗಂಡ್ ನೋಡಿ. ಈ ಹುಡುಗ ಬಂದಿರೋದು ತುಂಗಾಗೆ ನೋಡಕ್ಕೆ. ಈ ತರ ಎಲ್ಲ ಸುಳ್ಗೆ ಹೇಳ್ಬಾರ್ದು, ಸುಳ್ಳು ಹೇಳಿ ಮದುವೆಗೆ ಮಾಡಬಾರ್ದು, ಅದು ಶ್ರೇಯಸ್ ಆಗೋದಿಲ್ಲ ಮದ್ವೆ ಆದ್ರೂನು. ಏ ಬಾನು, ಅವ್ರ ಮನೆಗೆ ಏನೇ ಐತೆ, ಕೂಕಮಕ್ ನೆಟ್ಟಗೆ ಒಂದ್ ಸೋಫಾ ಇಲ್ಲ. ಹಾ, ಇವ್ರು ನೋಡಿದ್ರೆ ಅಷ್ಟ್ ದೊಡ್ಡ ಶ್ರೀಮಂತರು, ಅಷ್ಟ್ ದೊಡ್ಡ ಶ್ರೀಮಂತರು, ಅವ್ರು ಅವಳು ನೋಡಿರು ಮದ್ವೆ ಮಾಡ್ಕಮಲ್ಲ. ಅದಕ್ಕೆ ಸುಮ್ನೆ ಯಾಕೆ ಅಲ್ಲಿ ಹೋಗಿ ಅವಳನ್ನ ನೋಡಿ ಸುಮ್ನೆ ಬೇಜಾರ್ ಮಾಡ್ಕೊಂಬೋದು ಅಂತ ನನ್ನ ಮಗಳು ಹೆಂಗುನು ಚೆನ್ನಾಗೂ ಇದ್ದಾಳೆ, ಬ್ಯೂಟಿ ಪಾರ್ಲರ್ ಇಕ್ಕಿದ್ದಾಳೆ, ನನ್ನ ಮನೆಗೆ ಸೋಫಾ ಐತೆ, ಎಲ್ಲ ಐತೆ. ಹಾ, ಅದಕ್ಕೆ ನನ್ನ ಮಗಳು ನೋಡಿದ್ರೆ ಇಷ್ಟಪಡ್ತಾರೆ ಅಂತ ನಾ ಹೇಳ್ದೆ ಅಷ್ಟೇನೆ. ಹಾ, ಏನಣ್ಣ ನೋಡು, ನನ್ನ ಮಗಳು ನೋಡಕ್ ಬರ್ತೀಯಾ ಅಥವಾ ಆ ಶಾಂತಮ್ಮ ಶಂಕರಪ್ಪನ ಮಗಳು ನೋಡಕ್ ಹೋಗ್ತಿರೋ? ಹಾ, ನನ್ನ ಮಗಳು ಒಬ್ಳೆ ಮಗಳು, ಅವರು ಮೂರ್ ಜನ ಹೆಣ್ಮಕ್ಳು. ಹಾ.
ಮೂರು ಜನನಾಯ್ತು, ನಾಲ್ಕು ಜನನಾದ್ರೂ ಆಯ್ತು, ನಾವು ಬಂದಿರೋದು ಅವ್ರ ಹುಡುಗಿ ನೋಡ್ಕೊಂಡು ಹೋಗಕ್ಕೆ. ಏನಮ್ಮ ನೀನು ಈ ಥರ ಎಲ್ಲ ಸುಳ್ಳು ಹೇಳ್ತೀಯಲ್ಲ? ಹಾಂ, ಸ್ವಲ್ಪನೂ ಗೊತ್ತಾಗಲ್ವಾ? ಹಿಂಗೆಲ್ಲ ನಾ ಸುಳ್ಳು ಹೇಳ್ಬಾರ್ದಮ್ಮ, ಇರೋ ಸತ್ಯ ಹೇಳ್ಬೇಕು. ನನಗೂ ಒಬ್ಳು ಮಗಳಿದ್ದಾಳೆ, ನೋಡ್ ಬರ್ರಿ ಅಂತ ಹೇಳಿದ್ರೆ ಬರ್ತೀವಿ ತೀರನ, ನಮ್ಗೇನಾದ್ರೂ ಆ ಹುಡುಗಿ ಇಷ್ಟ ಆಗಿಲ್ಲ ಅಂದ್ರೆ. ನೀವು ನೋಡಿದ್ರೆ ಈ ಥರ ಸುಳ್ಳು ಹೇಳ್ತಾ ಇದ್ದೀರಾ, ಅದು ನಿಮ್ಮ ಮೈದ್ನ ಮಗಳನ್ನೇ ಅಂತ ಹೇಳ್ತಾ ಇದ್ದೀರಾ. ಈ ಥರ ಮಾಡಬಾರ್ದಮ್ಮ.
ಆಯ್ತು ಬಿಡಿ, ನಿಮ್ಮ ಮನೆ ಬರ, ಆ ಹುಡುಗಿನೇ ಮದುವೆ ಮಾಡ್ಕೊಂತೀವಿ ಅಂದ್ರೆ ಹೋಗ್ರಿ. ನನಗೇನು ಒಳ್ಳೆ ಹುಡುಗಿನ ತೋರ್ಸನ, ನನ್ನ ಮಗಳೂ ಒಳ್ಳೆಯವಳು ಚೆನ್ನಾಗಿದ್ದಾಳೆ ಅಂತ ಹೇಳ್ದೆ. ನೀವು ಅವಳು ಕಾಲೇಜ್ಗೆ ಹೋಗ್ತಾಳೆ, ಎಲ್ಲಿಗೆ ಹೋಗ್ತಾಳೋ ಗೊತ್ತಿಲ್ಲ, ಅವಳ ಬಗ್ಗೆ ಎಲ್ಲ ಹೇಳಿದ್ರು ಅವಳನ್ನೇ ನೋಡ್ಬೇಕು ಅಂತೀರಲ್ಲ, ಹೋಗ್ರಿ. ಹಾ, ಏ ಬಾನು, ನಿನಗೆ ಬುದ್ಧಿನೇ ಇಲ್ಲ, ಹೋಗು ನೀನು. ಬಂದು ಬಿಡ್ತಾಳೆ ಇಲ್ಲಿ ಯಾವ್ದೊಂದ್ಕೊಂಡು ಮೂಗ್ ತೂರಿಸ್ಕೊಂಡು ಇವಳೊಬ್ಳು ದರಿದ್ರದಾಳು. ಸುಮ್ಮನೆ ಹಿರಿ ಜೈಂದಾಕ. ಅಣ್ಣ ಬನ್ನಿ, ಶಾಂತಮ್ಮಂದು ಮನೆ ತೋರಿಸ್ತೀವಿ.
ಸರಿ ತೋರ್ಸಕ್ಕ. ನೋಡು, ಇವಕ್ಕ ಇನ್ನ ಕೇಳಿದ್ರೆ ಇವಕ್ಕ ಇಲ್ಲ ಅಂತ ಹೇಳಿ ಸುಳ್ಳು ಸುಳ್ಳು ಹೇಳುತ್ತೆ. ಹಾ.
ಹಂಗೆ ಅವರು ಅವ್ರದ್ದು ಅಣ್ತಮ್ಮ ಅಲ್ವಾ ಅವರು, ಅದಕ್ಕೆ ಹಾಗಲ್ಲ ಅವ್ರಿಗೂ ಇವ್ರಿಗೂ. ಅದಕ್ಕೆ ಅವ್ರಿಗೆ ಏನು ಈ ತರ ಗಂಡು ಕರ್ಕೊಂಡೋಗಿ ತೋರಿಸ್ತಿದ್ದೆ ಏನು ಅಂತ ಜೈಂದ ಅಕ್ಕ ಈ ತರ ಸುಳಿಗೆ ಹೇಳಿದ್ದಾರೆ ನಿಮ್ಗೆ. ಹಾ, ಬನ್ನಿ, ಅವ್ರದ್ದು ಮನೆ ಹತ್ರ ನಾನೇ ಕರ್ಕೊಂಡು ಹೋಗ್ತೀನಿ. ಹಾಳಾದಳು. ಅಯ್ಯೋ, 5 ಎಕರೆ ಅಡಿಕೆ ತೋಟ, ತೆಂಗಿನ ತೋಟ, ಆ ಟ್ಯಾಕ್ಟ್ರಿ ಎಲ್ಲ ಐತಂತೆ, ಹೊಸ ಮನೆ ಕಟ್ಟಿಯವ್ರಂತೆ. ನನ್ನ ಮಗಳನ್ನ ಕೊಡೋಣ ಅಂತ ನಾನು ಏನೇನೋ ಸುಳ್ಳು ಹೇಳಿ ನಂಬಿಸಿದ್ದೆ. ಈ ಬಾನು ಬಂದು ಎಲ್ಲ ಎಡವಟ್ ಮಾಡಿಕಿಲು ಮನೆಯಾಳಿ. ಥೂ, ಹೋಗು ಹೋಗು, ಆ ಮನೆ ನೋಡಿರೇನೆ ಇವ್ರು ಒಪ್ಪದೇ ಇಲ್ಲ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.